ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ಸಂಡೇ ನಾನ್ ವೆಜ್ ಮಾಡಿರಲಿಲ್ಲ, ಸೋಮವಾರ ಬೆಟ್ಟಕ್ಕೆ ಹೋಗೋದಿತ್ತು ಅಂತೇಳಿ. ಸೊ ಮಂಗಳವಾರ ಮಧ್ಯಾಹ್ನ ಬಿರಿಯಾನಿ ಮತ್ತು ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ದಮ್ ಬಿರಿಯಾನಿ ನಾನು ಮಾಡೋದು. ಲಾಸ್ಟ್ ಯಾವುದೋ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ ಬಿರಿಯಾನಿ ಮತ್ತು ಫ್ರೈ ಯಾವ ಥರ ಮಾಡ್ತೀನಿ ಅಂತ. ಸೊ ನನ್ನ ಮಗ ಸ್ಕೂಲಿಂದ ಬರೋ ಅಷ್ಟೊತ್ತಿಗೆ ಮಾಡಿಟ್ಬಿಡೋಣ ಅಂತೇಳಿ ಮಧ್ಯಾಹ್ನನೇ ಮಾಡ್ತಿದ್ದೆ. ಫ್ರೈಗೆ ಸ್ವಲ್ಪ ಚಿಕನ್ ಎಲ್ಲನೂ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ಫಸ್ಟೇ, ಬೆಳಗ್ಗೆನೇ ಎಲ್ಲದನ್ನೂ ಮೊಸರು, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕಿ ಕಲಸಿಟ್ಟಿದ್ದೆ. ಸೊ ನೋಡಿ, ಇವಾಗ ಬಿರಿಯಾನಿಗೂ ರೆಡಿ ಮಾಡ್ತಿದ್ದೀನಿ. ನಾನು ಸಾಮಾನ್ಯ ಇದೇ ಥರನೇ ಬಿರಿಯಾನಿ ಮಾಡೋದು. ನೋಡಿಲ್ಲ ಅಂದರೆ ಒಂದು ವ್ಲಾಗಲ್ಲಿ ಹಾಕಿದ್ದೀನಿ, ವಿಡಿಯೋ ಹಾಕಿದ್ದೀನಿ ಬಿರಿಯಾನಿ, ದಮ್ ಬಿರಿಯಾನಿ ಮಾಡೋದು, ಚೆಕ್ ಮಾಡಿ. ಇದು ಬಿರಿಯಾ ಫ್ರೈ ಮಾಡ್ತಿದ್ದೆ. ಫ್ರೈನೂ ಅಷ್ಟೇ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಒಂದು ಸ್ವಲ್ಪ ಗ್ರೇವಿ ಥರ ಬರೋದ್ರಿಂದ ನಮ್ಮ ಮನೇಲಿ ಅದನ್ನೇ ಇಷ್ಟಪಡ್ತಾರೆ, ಅನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ಸೊ ಇನ್ನು ಯಾರೆಲ್ಲ ನನ್ನದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, Sambrama herbal hair oil YouTube channel, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಎರಡು ಇದಕ್ಕಿಂತ ಎರಡೇ ಮೂರನೇ ವಿಡಿಯೋದಲ್ಲಿ ನಂಬರ್ ಹಾಕಿದ್ದೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದರೆ ಯಾವ ರೀತಿ ಬೈ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾರೆ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. ನಾನು ಮನೇಲೇ ಪ್ರಿಪೇರ್ ಮಾಡೋದು, ಯಾವುದೋ ಅಂಗಡಿಯಿಂದ ತಂದು ಮಾರ್ತಿರೋದಲ್ಲ. ಸೊ ಬಿರಿಯಾನಿ ಎಲ್ಲ ಮಾಡಬೇಕಾದ್ರೆ ಸಡನ್ನಾಗಿ ಮಧ್ಯಾಹ್ನ ಮಳೆ ಸ್ಟಾರ್ಟ್ ಆಯಿತು. ಸಖತ್ ಜೋರಾಗಿ ಮಳೆ ಬರ್ತಿತ್ತು. ಮಳೆ ಬಂದಿರೋ ವೆದರಿಗೂ ಬಿರಿಯಾನಿಗೂ ಸಖತ್ತು ಕಾಂಬಿನೇಷನ್ ಆಗಿತ್ತು. ಸದ್ಯ ಚೆನ್ನಾಗಿ ಎಲ್ಲ ವೆದರ್ ಚೆನ್ನಾಗಿತ್ತಲ್ಲ ಅಂತೇಳಿ ಮಧ್ಯಾಹ್ನನೇ ಬಿರಿಯಾನಿ ಮತ್ತು ಫ್ರೈ ಊಟ ಮಾಡಿದ್ದಾಯಿತು. ಬಿರಿಯಾನಿ ಅಂತೂ ಸಖತ್ ಟೇಸ್ಟಾಗಿತ್ತು. ಫ್ರೈಯು ಅಷ್ಟೇ, ಪೀಸೆಲ್ಲ ನೀಟಾಗಿ ಬೆಂದಿತ್ತು. ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗ ಬಂದ. ಅವನಿಗೆ ಊಟ ಹಾಕ್ಬಿಟ್ಟು ಓದ್ಕೋತಿದ್ದ. ಎಷ್ಟು ಕತ್ತಲೆ ಆಗೋಯ್ತು ನೋಡಿ. ಇದು ಮಂಗಳವಾರದ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ.